ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಓಂ ಆಂಜನೇಯ ನಮಃ, ನರಸಿಂಹಾಯ ನಮಃ, ಗಾಯತ್ರಿ ದೇವಿಯೇ ನಮಃ, ಆದಿಶಕ್ತಿ ದೇವತೆ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಾವು ನಮ್ಮ ಹೆಸರು, ತಂದೆ ಹೆಸರು CP Janardhana, ನಮ್ಮ ತಾತನ ಹೆಸರು ಕೀರ್ತಿ ಶೇಷ ಪುಟ್ಟಸ್ವಾಮಯ್ಯ ಜ್ಯೋತಿಷಿಯವರು, ಅವರ ಮೊಮ್ಮಗನಾದ ಶ್ರೀ ಯೋಗಾನರಸಿಂಹಸ್ವಾಮಿ ಜ್ಯೋತಿಷ್ಯರು. ನಾವು 100ಕ್ಕೆ 100 ಭಾಗ ವಿಶೇಷ ಚೇತನರು. ಪರ್ಸೆಂಟೇಜು 90% ಇರುತ್ತದೆ. ನಾವು ನಮ್ಮ ತಾತವರು ಮಾಡ್ತಿದ್ದಂತಹ ವೃತ್ತಿಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ಒಂದು ವಿಶೇಷವಾದ ವಿಚಾರ ಏನಪ್ಪ ಅಂತಂದರೆ, ಅಂಜಲಿ ಅಂಜು ಪುತ್ರ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ತೆರೆದಿದ್ದೀನಿ. ಈ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಗುರುಗಳಾದ ಮೋಹನ್ ಸ್ವಾಮಿ ಆರ್ ಆದ ನಾಟಿ ವೈದ್ಯ ವಿಚಾರವನ್ನು ತಿಳಿಸಿಕೊಡುತ್ತಾರೆ. ಹಾಗೆ ನಮ್ಮ ಚಾನಲಿಗೆ ಈ ಸಹಾಯನೂ ಮಾಡ್ತಾ ಇದ್ದಾರೆ. ಈ ಚಾನಲನ್ನು ಪ್ರತಿ ಒಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಬೇಕು ಅಂತ ತಮ್ಮುಂದೆ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನು ವಿಶೇಷವಾದ ಚೇತನ, ಸಂಪೂರ್ಣವಾಗಿ ಅಂಗವಿಕಲ. ನಾವು ಸ್ನೇಹಿತರೆ, ಪ್ರತಿಯೊಬ್ಬರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ಕಿರು ಪರಿಚಯ. ಸರ್ವರಿಗೂ ಧನ್ಯವಾದಗಳು. ಸರ್ವ ಜನೋ ಸುಖಿನೋ ಭವಂತು.